ಪರಮ ಪೂಜ್ಯ ಜಗದ್ಗುರುಗಳಾದಂಥ ಡಾಕ್ಟರ್ ಶ್ರೀ ಶಿವಮೂರ್ತಿ ಶಿವಾಚಾರ್ಯ ಮಹಾಸ್ವಾಮಿಗಳವರ ಪಾದಗಳಿಗೆ ನಮಸ್ಕರಿಸುತ್ತಾ, ಇದುವರೆಗೆ ಅನೇಕ ತಜ್ಞರು, ಹಿರಿಯರು ಅನೇಕ ವಿಚಾರಗಳನ್ನು ತಮ್ಮ ಗಮನಕ್ಕೆ ತರುವಂಥ ಪ್ರಯತ್ನ ಮಾಡಿದ್ದಾರೆ. ಅವರೆಲ್ಲರ ಹೆಸರನ್ನು ಹೇಳುವಂಥ ಸಮಯದ ಅಭಾವ ಇದೆ. ನಮ್ಮ ಸಂಗಮೇಶ್ ಅವರ ಹೆಸರು ಹೇಳಲೇಬೇಕು, ಉಳಿದೆಲ್ಲ ಹಿರಿಯ ಮುಖಂಡರೇ. ಮತ್ತೊಮ್ಮೆ ಪರಮಪೂಜ್ಯ ಜಗದ್ಗುರುಗಳಾದಂಥ ಡಾಕ್ಟರ್ ಶಿವಮೂರ್ತಿ ಶಿವಾಚಾರ್ಯ ಮಹಾಸ್ವಾಮಿಗಳ ಚರಣ ಕಮಲಗಳಲ್ಲಿ ನಮನಗಳನ್ನು ಸಲ್ಲಿಸ್ತಾ, ಎಲ್ಲ ಹಿರಿಯರ ಸಾನ್ನಿಧ್ಯದಲ್ಲಿ ಭದ್ರಾವತಿಯ ಈ ಪುಣ್ಯಭೂಮಿಯಲ್ಲಿ ತರಳಬಾಳು ಹುಣ್ಣಿಮೆಯಲ್ಲಿ ನಾವೆಲ್ಲ ಸೇರಿದ್ದೇವೆ. ನಮ್ಮ ಶಿವಮೊಗ್ಗ ಜಿಲ್ಲೆ ಸಾಹಿತ್ಯ, ಸಂಸ್ಕೃತಿ ಮತ್ತು ಆಧ್ಯಾತ್ಮದ ಬೀಡು. ಶಿವಮೊಗ್ಗ ಜಿಲ್ಲೆ ಶರಣರ ಸಂಸ್ಕೃತಿಯ ತವರು. ಜಿಲ್ಲೆಯ ಶಿಕಾರಿಪುರದ ಬೆಳ್ಳಗಾವಿಯಲ್ಲಿ ಹುಟ್ಟಿದ ಅಲ್ಲಮ ಪ್ರಭು ಜಗತ್ತಿಗೆ ಅರಿವಿನ ದಾರಿ ತೋರಿಸಿದಂಥವರು. ಉಡುತಡೆಯಲ್ಲಿ ಹುಟ್ಟಿದ ಅಕ್ಕ ಮಹಾದೇವಿಯವರು ತಪಸ್ಸಿನ ಶಕ್ತಿ ತೋರಿಸಿದಂಥವರು. ಅಂತ ದಿವ್ಯ ಪರಂಪರೆಯ ಮುಂದುವರಿಕೆಯಾಗಿ ನಮ್ಮ ಜಿಲ್ಲೆಯಲ್ಲಿ ಇಂದಿನ ಈ ತರಳಬಾಳು ಹುಣ್ಣಿಮೆ ಮಹೋತ್ಸವ ನಡೀತಾ ಇದೆ. ಇದು ಜಿಲ್ಲೆಯ ಪ್ರತಿಯೊಬ್ಬ ನಾಗರಿಕನಿಗೂ ಸಹ ಹೆಮ್ಮೆಯ ಸಂಗತಿ. ಹನ್ನೆರಡನೇ ಶತಮಾನದಲ್ಲಿ ಮರುಳಸಿದ್ದರು ತರಳಬಾಳು ಅಂದರೆ ಮಗನೇ ಸುಖವಾಗಿ ಬಾಳು ಅಂತ ಹರಸಿದರು. ಆ ಒಂದು ಆಶೀರ್ವಾದ ಇಂದು ಕೋಟ್ಯಾಂತರ ಜನರ ಬದುಕಿನಲ್ಲಿ ಬೆಳಕಾಗಿದೆ. ಸಿರಿಗೆರೆಯ ಈ ಪೀಠ ನಾಡಿನ ಧಾರ್ಮಿಕ ಕೇಂದ್ರವಾಗಿರುವುದರ ಜೊತೆಗೆ ಅದು ಸಾಮಾಜಿಕ ನ್ಯಾಯದ ನ್ಯಾಯಾಲಯವೂ ಆಗಿದೆ.
ಶೋಷಿತರ ಪರವಾಗಿ ಧ್ವನಿ ಎತ್ತುವ, ರೈತರ ಸಂಕಷ್ಟಕ್ಕೆ ಸ್ಪಂದಿಸುವ, ಶಿಕ್ಷಣದ ಮೂಲಕ ಕ್ರಾಂತಿ ಮಾಡುವ ಶಕ್ತಿ ಮತ್ತು ಚೈತನ್ಯವನ್ನ ಈ ಪೀಠ ಉಳಿಸಿಕೊಂಡು ಬಂದಿದೆ. ತರಳಬಾಳು ವಿದ್ಯಾಸಂಸ್ಥೆಗಳು ವಿಶೇಷವಾಗಿ ಹಳ್ಳಿಗಾಡಿನ ಬಡ ವಿದ್ಯಾರ್ಥಿಗಳಿಗೆ ಜ್ಞಾನದ ದಾಸೋಹ ನೀಡ್ತಾ ಇದೆ. ಅಕ್ಷಯ ಅಕ್ಷರ ಮತ್ತು ಅನ್ನ ಎರಡನ್ನೂ ನೀಡುವ ಮಠಗಳ ಋಣ ಈ ನಾಡಿನ ಮೇಲಿದೆ. ಈ ಸಂದರ್ಭದಲ್ಲಿ ಲಿಂಗೈಕ್ಯ ಶ್ರೀ ಶಿವಕುಮಾರ ಶಿವಾಚಾರ್ಯ ಮಹಾಸ್ವಾಮಿಗಳವರನ್ನ ಭಕ್ತಿಯಿಂದ ಸ್ಮರಿಸುತ್ತೇನೆ. ಅವರು ಈ ಹುಣ್ಣಿಮೆ ಮಹೋತ್ಸವವನ್ನು ಜನರ ಮನೆ ಮನೆಗೆ ತಲುಪಿಸಿದ್ರು. ಅಂದು ಅವರು ಬಿತ್ತಿದ ಸೌಹಾರ್ದತೆ ಮತ್ತು ಸಾಮರ್ಥ್ಯದ ಬೀಜ ಇಂದು ಹೆಮ್ಮರವಾಗಿ ಬೆಳೆದಿದೆ. ಯುವ ಪೀಳಿಗೆಗೆ ಈ ಸಂಸ್ಕೃತಿ ತಲುಪಬೇಕು. ನಮ್ಮ ಮಕ್ಕಳಿಗೆ, ಮುಂದಿನ ಪೀಳಿಗೆಗೆ ನಮ್ಮ ಶರಣರ ಸಂಸ್ಕೃತಿ, ವಚನಗಳು ಮತ್ತು ಮೌಲ್ಯಗಳನ್ನು ನೀಡುವ, ಉಳಿಸುವ ಮತ್ತು ಬೆಳೆಸುವ ಕೆಲಸವನ್ನು ನಾವೆಲ್ಲರೂ ಸೇರಿ ಗುರುಗಳ ಮಾರ್ಗದರ್ಶನ ಮಾಡಬೇಕಾಗಿದೆ. ಅಣ್ಣ ಬಸವಣ್ಣವರು ಹೇಳಿದಂತೆ, ಮಾತಿನಂತೆ ಮನವಿಲ್ಲದ ಜಾತಿ ಡೊಂಬರ ನೋಡಿ ನಗುವ ನಮ್ಮ ಕೂಡಲ ಸಂಗಮ ದೇವ ಅಂತ ಹೇಳ್ತಾರೆ. ಬಂಧುಗಳೇ, ನಾವೆಲ್ಲರೂ ಈ ಪವಿತ್ರ ವೇದಿಕೆಯಲ್ಲಿ ಸೇರಿದ್ದೇವೆ. ಇಲ್ಲಿ ಕೇವಲ ಭಾಷಣ ಕೇಳಿದ್ರೆ ಸಾಲದು, ನಮ್ಮಲ್ಲಿ ಅರಿವು ಮೂಡಬೇಕು, ಮನಸ್ಸಿನಿಂದ ನಾವು ಆಚರಿಸುವಂತಾಗಬೇಕು. ಇಂದಿನ ಜಗದ್ಗುರುಗಳಾದಂಥ ಡಾಕ್ಟರ್ ಶಿವಮೂರ್ತಿ ಶಿವಾಚಾರ್ಯ ಮಹಾಸ್ವಾಮಿಗಳವರು ತಂತ್ರಜ್ಞಾನ ಮತ್ತು ಆಧ್ಯಾತ್ಮವನ್ನು ಬೆಸೆದು ಸಮಾಜಕ್ಕೆ ಮಾರ್ಗದರ್ಶನವನ್ನು ನೀಡ್ತಾ ಇದ್ದಾರೆ. ರೈತರಿಗಾಗಿ ಅವರು ಕೈಗೊಂಡ ಕೆರೆ ತುಂಬಿಸುವ ಯೋಜನೆಗಳು ಇಡೀ ದೇಶಕ್ಕೆ ಮಾದರಿಯಾಗಿದೆ. ಶ್ರೀಗಳ ಮಾರ್ಗದರ್ಶನದಲ್ಲಿ ಈ ನಾಡು ಸುಭಿಕ್ಷವಾಗಿರಲಿ.
ಮನುಷ್ಯತ್ವವನ್ನು ಎತ್ತಿ ಹಿಡಿಯುವುದೇ ಈ ಉತ್ಸವದ ಪರಮ ಉದ್ದೇಶವಾಗಿದೆ. ಈ ಸಂಘಟಿತ ಶಕ್ತಿಯೇ ನಮ್ಮ ನಾಡಿನ ನಿಜವಾದ ಆಸ್ತಿ. ಲಿಂಗೈಕ್ಯ ಶಿವಕುಮಾರ ಶ್ರೀಗಳ ಆಶಯದಂತೆ ಈ ಹುಣ್ಣಿಮೆ ಮಹೋತ್ಸವ ಜನರ ಬದುಕಿನಲ್ಲಿ ನೈತಿಕ ಬದಲಾವಣೆಯನ್ನು ತರಲಿ. ಭದ್ರಾವತಿಯ ಈ ಮಣ್ಣಿನಲ್ಲಿ ಸಂಘಟಿತವಾಗಿರುವ ಕಾರ್ಯಕ್ರಮ ಅಭೂತಪೂರ್ವವಾದಂಥ ಯಶಸ್ಸನ್ನು ಕಾಣಲಿ. ಎಲ್ಲರಿಗೂ ಶುಭವಾಗಲಿ. ವಂದನೆಗಳು, ನಮಸ್ಕಾರ, ಧನ್ಯವಾದ.